ಮಾಜಿ ಮುಖ್ಯಮಂತ್ರಿಗಳು ಹಾಲಿ ಕೇಂದ್ರ ಸಚಿವರಾದ ಕುಮಾರಸ್ವಾಮಿಯವರ ಹುಟ್ಟುಹಬ್ಬದ ಅಂಗವಾಗಿ ಜಿಲ್ಲಾ ಜೆಡಿಎಸ್ ವತಿಯಿಂದ ತಾಲೂಕು ಕಚೇರಿ ಆವರಣದಲ್ಲಿರುವ ವಿಘ್ನೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ರಂಜನ್ ಅಜಿತ್ ಅವರು ಮಾತನಾಡಿ, ಇಂದು ನಮ್ಮ ನಾಯಕರು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿಯವರ ಹುಟ್ಟುಹಬ್ಬ. ದೇವರು ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡುವುದರ ಜೊತೆಗೆ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಆಗುವ ಮೂಲಕ ಜನರ ಸೇವೆ ಮಾಡಲು ಅವಕಾಶ ನೀಡುವಂತೆ ದೇವರಲ್ಲಿ ಪ್ರಾರ್ಥಿಸಿದ್ದೇವೆ ಎಂದರು.
ನಮ್ಮ ನಾಯಕರಾದ ಮತ್ತು ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಬೃಹತ್ ಕೈಗಾರಿಕಾ ಮಂತ್ರಿಗಳು ಆಗಿರುವಂಥ ನಮ್ಮ ಎಲ್ಲರಿಗೂ ಪ್ರೀತಿಯ ಅಣ್ಣ ಕುಮಾರಣ್ಣನ ಇವತ್ತು ಅರವತ್ತಾರನೇ ಜನ್ಮದಿನದ ಶುಭವನ್ನು ಕೋರ್ತಾ, ಇವತ್ತೆಲ್ಲ ನಮ್ಮ ಮುಖಂಡರುಗಳು ಸೇರಿಬಿಟ್ಟು ನಾವು ಪ್ರತಿ ವರ್ಷನೂ ಏನು ಈ ಜನ್ಮದಿನದ ದಿವಸ ನಾವು ಪೂಜೆಯನ್ನು ಮಾಡಿಸ್ತೀವಿ. ಅದೇ ರೀತಿ ಇವತ್ತು ನಮ್ಮ ಕುಮಾರಣ್ಣಗೆ ಆರೋಗ್ಯವನ್ನು ಕೊಟ್ಟು ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟನೇ ಇಸ್ವಿಗೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಗಬೇಕು ಅಂತ ಹೇಳಿ ನಾವೆಲ್ಲರೂ ಇಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ಪೂಜೆಯನ್ನು ನೆರವೇರಿಸಿದ್ದು. ಅದೇ ರೀತಿ ನಮ್ಮ ಕುಮಾರಣ್ಣ ಇವತ್ತು ರೈತರ ಪರವಾಗಿ ಎರಡು ಬಾರಿ ಮುಖ್ಯಮಂತ್ರಿಯಾಗಿ, ಒಂದು ಬಾರಿ ಸರಾಯಿ ನಿಷೇಧ, ಲಾಟ್ರಿ ನಿಷೇಧ ಮತ್ತು ಹಲವಾರು ಗ್ರಾಮ ವಾಸ್ತವ್ಯ, ಏಡ್ಸ್ ರೋಗಿ ಮನೆಗೆ ಹೋಗಿ ಅವರಿಗೆ ಧೈರ್ಯ ತುಂಬಿರುವಂಥ ಕಾರ್ಯಕ್ರಮಗಳು, ತುಂಬ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಮೊದಲೇ ಹೇಳ್ತೀನಿ. ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಅವತ್ತು ಇಪ್ಪತ್ತೈದು ಸಾವಿರ ಸಾಲ ಮನ್ನಾ ಮಾಡಿದ್ರು. ಆದರೆ ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ ಏನು ಇಪ್ಪತ್ತೈದು ಲಕ್ಷ ಕೋಟಿ ಸಾವಿರ ಕೋಟಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಜನತೆಗೆ ಒಂದು ಸುವರ್ಣ ದಿನ, ಅದು ಕುಮಾರಣ್ಣನ ದಿನ. ಕಾರಣ ರೈತರ, ಕಾರ್ಮಿಕರ, ಮಹಿಳೆಯರ ಎಲ್ಲರ ಹೆಂಗರಳಿನ ಕಷ್ಟ ಸುಖಗಳನ್ನು ಅರಿತಂಥ ದಿನ.
ಬರ್ರಿ ಮೂರ್ತಿ,
ಕಷ್ಟಕ್ಕೆ ಬೇಕಾಗಿರುವಂಥ ಜನ ಸ್ಪಂದನೆ ಮಾಡ್ತಾ ಇದ್ದಾರೆ ಅಂದರೆ ಅದು ಕುಮಾರಣ್ಣ.
ಎರಡು ಮಾತಾಡಿ.
ಶ್ರೀ ಕುಮಾರಣ್ಣನವರ ಅರವತ್ತಾರನೇ ಹುಟ್ಟುಹಬ್ಬವನ್ನು ಇವತ್ತು ನಾವು ಚಿಕ್ಕಮಗಳೂರು ನಗರದಲ್ಲಿ ಜೆ ಡಿ ಎಸ್ ವತಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಕುಮಾರಣ್ಣವರಿಗೆ ಒಳ್ಳೆ ಆರೋಗ್ಯ ಕೊಟ್ಟು ಅವರು ಇನ್ನೂ ಜನಪರ ಸೇವೆಗಳನ್ನು ಮಾಡಲು ಅವರಿಗೆ ಒಳ್ಳೆ ಅವಕಾಶ ದೊರೆಯಲೆಂದು ಹಾಗೂ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಬೇಕೆಂದು ದೇವರಲ್ಲಿ ಕೇಳ್ಕೊಂತ.
ಸನ್ಮಾನ್ಯ ಎಚ್ ಡಿ ಕುಮಾರಣ್ಣನವರಿಗೆ ಜಾತ್ಯತೀತ ಜನತಾ ಜಿಲ್ಲಾ ಜಾತ್ಯತೀತ ಜನತಾದಳದ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಆ ಭಗವಂತ ಅವರಿಗೆ ಆಯುರ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಆಯುಷ್ಯ.
ಕೇಂದ್ರ ಸಚಿವರು ಆದಂಥ ಎಚ್ ಡಿ ಕುಮಾರಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಈ ಮೂಲಕ ಕೇಳ್ಕೊಂಡಿದ್ದೀನಿ. ದೇವರು ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಅವರು ನಮ್ಮ ಕರ್ನಾಟಕ ರಾಜ್ಯಕ್ಕೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸುತ್ತಾರೆ ಹೇಳ್ತಾ ಈ ಮಾತನ್ನು.
ಈ ಸಂದರ್ಭದಲ್ಲಿ ದಿನೇಶ್, ಗೋಪಿ, ದೇವಿ ಪ್ರಸಾದ್, ಮೂರ್ತಿ, ಶಿವು, ರಾಮು, ರತ್ನ, ಜಯಂತಿ, ಚಿದಾನಂದ, ಲಕ್ಷ್ಮಣ್, ದಿಲೀಪ್, ದೇವರಾಜ್ ಮುಂತಾದವರು ಉಪಸ್ಥಿತರಿದ್ದರು.